ಸಮಸ್ತ ವೀಕ್ಷಕರಿಗೂ ಓ ಗೆಳೆಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ಇವತ್ತು ಕೂಡ ನಾನು ಡಿ ಬಾಸ್ ಬಗ್ಗೆನೇ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಡಿ ಬಾಸ್ ದೊಡ್ಡ ತಪ್ಪನ್ನ ಮಾಡಿಬಿಟ್ರು. ದೊಡ್ಡ ತಪ್ಪು ಅಂದ್ರೆ ಬಹುಶಃ ಯಾಕೆ ಆ ತಪ್ಪು ಮಾಡಿದ್ರೋ ನನ್ಗಂತೂ ಗೊತ್ತಿಲ್ಲ. ಹಂಗಾದ್ರೆ ನಿಮ್ಗೆ ಅನ್ಸ್ಬೋದು ಡಿ ಬಾಸ್ ನಿಜವಾಗ್ಲೂ ತಪ್ಪು ಮಾಡ್ಬಿಟ್ರ ಅಂತ. ಹೌದು, ಖಂಡಿತ ತಪ್ಪು ಮಾಡ್ಬಿಟ್ರು. ಏನ್ ತಪ್ಪು ಮಾಡಿದ್ರು ಹಾಗಾದ್ರೆ? ಈ Renuka Swami ವಿಚಾರ ಬಂದಾಗ, ಈ Renuka Swami ಅಶ್ಲೀಲವಾಗಿ ಫೋಟೋಗಳನ್ನ Pavitra ಗೌಡಗೆ ಕಳಿಸಿದಾಗ Pavitra Gowda ಕೈಲಿ ಅರ್ಜಿಯನ್ನ ಕೊಡಿಸಿ ಇವರೊಂದು ಫೋನ್ ಮಾಡಿ ಹೇಳಿದ್ರೆ ಸಾಕಾಯ್ತು, ಚಿತ್ರದುರ್ಗ ಎಸ್ ಪಿಗೋ ಅಥವಾ ಅಲ್ಲಿ ತಕ್ಕಂಥ DYSPಗೋ ಅಥವಾ ಅವರ ಏರಿಯಾ ಬರ್ತಕ್ಕಂಥ ಕನ್ಸರ್ನ್ ಬರ್ತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರ್ಗೋ ಯಾರೊಬ್ಬರಿಗೆ ಹೇಳಿದ್ರೆ ಸಾಕಾಯ್ತು, ಅವರೇ ಕರ್ಕೊಬಂದು ಕೊಂಡಿ ಮೇಲೆ ಎರಡು ಬುಟ್ಟಿ ಕಳಿಸಿರೋರು. ಇದು ಎಷ್ಟು ಈಸಿಯಾಗಿ ಸಾಲ್ವ್ ಆಗೋಗ್ಬಿಡ್ತಿತ್ತು ಅಂದ್ರೆ, ಜಸ್ಟ್ ಸುಮ್ಮನೆ ಏನೋ ಶರ್ಟ್ ಮೇಲೆ ಧೂಳು ಬಿದ್ರೆ ಹಿಂಗೆ ಒದ್ರದ್ರೆ ಹೊಟ್ಟೋಗ್ಬಿಡ್ತಲ್ಲ, ಅಷ್ಟು ಈಸಿಯಾಗಿ ಸಾಲ್ವ್ ಆಗ್ಬಿಡ್ತಾ ಇತ್ತು. ದರ್ಶನ್ ಸರ್ ಯಾಕೆ ಅದನ್ನು ಮಾಡ್ಲಿಲ್ವೋ ನಮ್ಗಂತೂ ಗೊತ್ತಿಲ್ಲ. ಅವ್ರ ಹಣೆ ಬರ ಸರ್ ಇರ್ಲಿಲ್ವೋ ಅಥವಾ Renuka Swami ಅವರ ಆಯಸ್ಸೇ ಅಷ್ಟಿತ್ತೋ ಗೊತ್ತಿಲ್ಲ. ಏನೇ ಆಗ್ಲಿ, ದರ್ಶನ್ ಅವ್ರ ಬಗ್ಗೆ ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಈಗಲೂ ನಾನು ಒತ್ತಿ ಒತ್ತಿ ಹೇಳ್ತೀನಿ, ದರ್ಶನ್ ಸರ್ ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಯಾರೋ ಮಾಡಿದ್ದಾರೆ, ಇದು ಸತ್ಯ ಇಲ್ಲ ಅಂತ ಹೇಳಕ್ಕಾಗಲ್ವಲ್ಲ, ಸತ್ಯ ಇರೋದು ನಿಜ. ಬಟ್ ಆ ಸತ್ಯ ಇರೋದ್ರ ಬಗ್ಗೆ, ಆ ವ್ಯಕ್ತಿ ಬಗ್ಗೆ, ಆ ಕುಟುಂಬದ ಬಗ್ಗೆ ನಮಗೂ ಕರುಣೆ ಇದೆ, ನಮಗೂ ಕೂಡ ಕರುಣೆ ಇದೆ. ನಾವ್ಯಾರು ಆ ರೀತಿ ಮಾತಾಡಿದಾಗ ಇಲ್ಲ Renuka Swami ತಪ್ಪು ಅಂತ ಅಂದ್ರೆ ಕೆಲವು ಕಾಮೆಂಟ್ಸ್ ಮಾಡ್ಬೋದು, ನಿನಗೆ ಯಾರು ಅಣ್ಣ ತಮ್ಮಂದಿರಿಲ್ವೇನೋ, ನೀನು ಅಣ್ಣ ತಮ್ಮಂದಿರಿಗೆ ಆಗ್ಬಿಟ್ಟಿದ್ರೆ ಏನ್ ಮಾಡ್ತಿದ್ದೆ, ಅಥವಾ ನಿಮ್ಮ ಅಕ್ಕ ತಂಗಿಯರ್ ಗಂಡದಿರು ಏನಾರು ಆಗ್ಬಿಟ್ಟಿದ್ರೆ ಏನ್ ಮಾಡ್ತಿದ್ದೆ ಅಂತ. ಖಂಡಿತ ನಮಗೂ ನೋವು ಆಗ್ತಿತ್ತು. ಬಟ್ Renuka Swami ಅವ್ರದ್ದು ಸ್ವಲ್ಪ ತಪ್ಪಿದೆ ಅನ್ನೋದನ್ನ ಎಲ್ಲರೂ ಕೂಡ ಒಪ್ಕೋಬೇಕಾಗತ್ತೆ. ಅದು ಬರೀ Pavitra Gowda ಅಷ್ಟೇ ಅಲ್ಲ, ಬೇರೆ ನಟಿಯರು ಕೂಡ ಅವರು ಈ ರೀತಿಯ ತಮ್ಮ ಅಶ್ಲೀಲ ಚಿತ್ರಗಳನ್ನ ಕಳಿಸಿರೋದು ದೃಢಪಟ್ಟಿದೆ. ಈಗ ಅವರು ಮರಣ ಹೊಂದಿದ್ದಾರೆ, ಅದು ನಮಗೂ ಕೂಡ ತುಂಬಾ ನೋವಾಗ್ತಾ ಇದೆ. ಅಲ್ಲಿಗೆ ಆ ಕೇಸು ಮುಗೀತು, ಅವ್ರ ಬಗ್ಗೆ ಮಾತಾಡೋದು ಬೇಡ. ಈಗ ದರ್ಶನ್ ಅವ್ರ ವಿಚಾರಕ್ಕೆ ಬರೋದಾದ್ರೆ, ದರ್ಶನ್ ಅವರು ನಿಜವಾಗ್ಲೂ ಇದ್ರಲ್ಲಿ ಭಾಗಿಯಾಗಿದ್ದಾರಾ? ಖಂಡಿತವಾಗ್ಲೂ ಭಾಗಿಯಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ದರ್ಶನ್ ಸರ್ ತುಂಬಾ ತುಂಬಾ ಮೃದು ಮನಸ್ಸಿನ ವ್ಯಕ್ತಿ, ಬೇಕಾದಷ್ಟು ಜನಕ್ಕೆ ಸಹಾಯ ಮಾಡಿದ್ದಾರೆ, ಪ್ರಾಣಿ ಪಕ್ಷಿಗಳನ್ನ ಇಷ್ಟಪಡ್ತಾರೆ. ಆಮೇಲೆ ಅವ್ರು ನೋಡಿರ್ಬೋದು ನೀವು, ಈ ಹೊಸಬರ ಚಿತ್ರಗಳು ಬರ್ತವೆ, ಕೆಲವು 1 ಕೋಟಿ 2 ಕೋಟಿ ತೆಗೆದಂಥ ಸಿನಿಮಾಗಳು, ತುಂಬಾ ಹೊಸ ನಟ ನಟಿಯರು, ಹೊಸ ತಂತ್ರಜ್ಞರು, ಹೊಸ ನಿರ್ದೇಶಕರು ಬಂದಿರ್ತಾರೆ. ಅಂತ ಸಿನಿಮಾಗಳಿಗೂ ಕೂಡ ಪ್ರಮೋಷನ್ ಮಾಡ್ಕೊಡ್ತಾರೆ ದರ್ಶನ್ ಅವರು. ಅಂದ್ರೆ ಅವ್ರಿಗೆ ಎಲ್ಲರೂ ಬೆಳಿಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು, ಕನ್ನಡ ಚಿತ್ರರಂಗ ಚೆನ್ನಾಗಿರ್ಬೇಕು ಅನ್ನೋ ಏಕೈಕ ಉದ್ದೇಶದಿಂದ ಹೊಸ ನಟರ ಚಿತ್ರಗಳಿಗೂ ಕೂಡ ಅವರು ಆ ಮುಹೂರ್ತಕ್ಕಾಗ್ಲಿ ಅಥವಾ ಆ ಟ್ರೈಲರ್ ಬಿಡುಗಡೆ ಸಂದರ್ಭದಲ್ಲಾಗ್ಲಿ ಅಥವಾ ಸಾಂಗ್ಸ್ ಬಿಡುಗಡೆ ಸಂದರ್ಭದಲ್ಲಿ ಆಗ್ಲಿ ಹೋಗಿ ಭಾಗವಹಿಸಿ ಅದನ್ನ ಬಿಡುಗಡೆ ಮಾಡಿಕೊಡ್ತಾರೆ. ಇಷ್ಟೆಲ್ಲ ಒಂದು ಬ್ರಾಡ್ ಮೈಂಡ್ ಇರ್ತಕ್ಕಂಥ ದರ್ಶನ್ ಸರ್ ಒಂದು ಕೊಲೆ ಮಾಡ್ಲಿಕ್ಕೆ ಸಾಧ್ಯನಾ ಅನ್ನೋದೇ ಇಲ್ಲಿ ಪ್ರಶ್ನೆ.
ನಾನು ಮತ್ತೆ ಹೇಳ್ತೀನಿ, ಖಂಡಿತ ಇದು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾರೋ ಮಾಡಿದ್ದಾರೆ. ಅದು ಏನಾಗಿದೆ ಅಂತಂದ್ರೆ, ಈ ಮಾಧ್ಯಮದವ್ರಿಗೆ ಈ ದರ್ಶನ್ ಅವ್ರ ಮೇಲೆ ಮೊದಲೇ ದ್ವೇಷ ಇತ್ತಲ್ಲ, ಅವ್ರನ್ನ ಸಿಕ್ಸ್ ಹಾಕಿ ಈ ರೀತಿ ಅವ್ರ ಮೇಲೆ ಅಪಪ್ರಚಾರ ಮಾಡ್ಬಿಟ್ರು. ಅದೇನು ಒಂದ್ ದಿವಸ ಎರಡು ದಿವಸನ, ಸತತವಾಗಿ 3 ತಿಂಗಳು ದರ್ಶನ್ ಸರ್ ಮೇಲೆ ಆರೋಪ ಮಾಡಲಾಗಿದೆ. ಕೆಲವು AI ಚಿತ್ರಗಳನ್ನ ತಯಾರಿಸಿ ದರ್ಶನ್ ಸರ್ ಒಬ್ಬ ವ್ಯಕ್ತಿಗೆ ಒಡೆಯೋ ತರ, ಒದಿತಾ ಇರೋ ತರ ಚಿತ್ರಗಳನ್ನ ಮಾಡೋದು, ಈ ತರ ಎತ್ತಿ ಕುಗ್ತಾ ಇರುವಂತ ಚಿತ್ರಗಳನ್ನ AI ಚಿತ್ರಗಳನ್ನ ಮೂಲಕ ತೋರಿಸಿ ಜನಗಳಲ್ಲಿ ಏನಾಗುತ್ತೆ ಅಂತ ಅಂದ್ರೆ, ಜನಗಳಲ್ಲಿ ಒಂದು ಕೆಟ್ಟ ಭಾವನೆಯನ್ನ ಉಂಟು ಮಾಡ್ಬಿಟ್ರು ಈ ಮಾಧ್ಯಮದವರು. ಅವ್ರ ದ್ವೇಷ ಇದ್ರೆ ಬೇರೆ ರೀತಿ ತೀರ್ಸ್ಕೋಬೋದಾಗಿತ್ತು. ಬಟ್ ಇದು ತುಂಬಾ ಗಂಭೀರ ಪ್ರಕರಣದಲ್ಲಿ ಒಬ್ಬ ವ್ಯಕ್ತಿಯನ್ನ ಯಾವುದೇ ಅವ್ರಿಗೆ ಸಾಕ್ಷ್ಯಾಧಾರ ಸಿಕ್ಕಿದ್ರೆ, ಅವ್ರ ಹತ್ರ ಏನಾರ ವಿಟ್ನೆಸ್ ಇದ್ರೆ ಆ ವಿಟ್ನೆಸ್ ಮುಂದೆ ಇಟ್ಟು ಅವ್ರು ಮಾತಾಡ್ಬೇಕಾಗಿತ್ತು. ಸುಮ್ಮನೆ ಕಪೋಲ ಕಲ್ಪಿತ ವಿಷಯಗಳನ್ನ ತೋರಿಸಿ ದರ್ಶನ್ ಸರ್ಗೆ ತುಂಬಾ ಅನ್ಯಾಯ ಮಾಡಿದ್ರು ಅಂತಾನೆ ನಾನು ಹೇಳ್ತೀನಿ. ಬಟ್ ದರ್ಶನ್ ಸರ್ ಖಂಡಿತ ಹೊರಗಡೆ ಬಂದೇ ಬರ್ತಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಂಗೆ ಇಲ್ಲ. ನನಗೆ ಈಗಲೂ ತಲೆ ಕೊರೆಯೋ ಪ್ರಶ್ನೆ ಅದೇನೆ, ದರ್ಶನ್ ಸರ್ ಯಾಕೆ ಈ ರೀತಿ ಮಾಡಿದ್ರು? ಒಂದು ಕಂಪ್ಲೇಂಟ್ ಅವ್ರ ಕೈಲಿ ಕೊಡಿಸಿ ಒಂದೇ ಒಂದು ಫೋನ್ ಅಲ್ಲಿ ಆ ಒಂದು ಏರಿಯಾದ ಯಾರೋ ಪೊಲೀಸ್ ಆಫೀಸರ್ಗೆ ಹೇಳಿದ್ರೆ ಈಸಿಯಾಗಿ ಸಾಲ್ವ್ ಆಗುವಂತ ಒಂದು ಇದನ್ನ ಇವರು ಈ ರೀತಿ ಮಾಡ್ಕೊಬಿಟ್ರಲ್ಲ ಅನ್ನೋದು ನನಗೆ ತುಂಬಾ ವ್ಯಥೆ ಆಗ್ತಾ ಇದೆ. ನನಗೆಲ್ಲ ದರ್ಶನ್ ಸರ್ ಅಭಿಮಾನಿಗಳು ಎಲ್ಲರಿಗೂ ಕೂಡ ವ್ಯಥೆ ಆಗ್ತಾ ಇದೆ. ಏನೇ ಆಗಲಿ ದೇವರಲ್ಲಿ ಪ್ರಾರ್ಥಿಸೋಣ. ಈಗ ಟ್ರಯಲ್ಸ್ ನಡೀತಾ ಇದೆ, ದರ್ಶನ್ ಸರ್ ಹೊರಗಡೆ ಬರಲಿ, ನಿರಪರಾಧಿ ಹೊರಗಡೆ ಬರಲಿ, ಚಿತ್ರಗಳನ್ನ ನಿರ್ಮಾಣ ಮಾಡಲಿ, ಚಿತ್ರಗಳಲ್ಲಿ ನಟಿಸ್ಲಿ, ಕನ್ನಡ ಚಿತ್ರರಂಗ ಉಳಿಲಿ. ಮೇಯ್ನಾಗಿ ಈ ಸಿಂಗಲ್ ಸ್ಕ್ರೀನ್ ಚಿತ್ರಗಳು ಉಳಿಬೇಕು, ಚಿತ್ರಮಂದಿರಗಳು ಉಳಿಬೇಕು. ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳು ಉಳಿದ್ರೆ ಮಾತ್ರ ಇವರ ಸ್ಟಾರ್ಗಿರಿ ಉಳಿಯುತ್ತೆ. ಕೆಲವು ನಿರ್ಮಾಪಕರು ಹೇಳ್ತಾ ಇದ್ರು, ಮಲ್ಟಿಪ್ಲೆಕ್ಸ್ಗಳು, PVRಗಳು ಎಷ್ಟೇ ಇದ್ರೂ ಕೂಡ ನಾಯಕ ನಟರುಗಳಿಗೆ ಹೆಸರು ಬರೋದಿಲ್ಲ. ಯಾಕೆಂದ್ರೆ ಅಲ್ಲೆಲ್ಲ ಫ್ಲೆಕ್ಸ್ ಇದನ್ನ ಕಟೌಟ್ ಕಟ್ಟಕ್ಕಾಗಲ್ಲ. ಅಲ್ಲಿ ವಿಜೃಂಭಣೆಯಿಂದ ಚಿತ್ರ ರಿಲೀಸ್ ಆದಾಗ ಅಲ್ಲೆಲ್ಲ ಒಳಗಡೆ ಹೋಗಿ ಒಂದು ಖುಷಿ ಆಚರಿಸೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ಈ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳಲ್ಲಾದ್ರೆ ದೊಡ್ಡ ದೊಡ್ಡ ಕಟೌಟ್ಗಳು, ಹಾರಗಳು ಎಲ್ಲ ಹಾಕಿ ಏನ್ ಮಾಡ್ತಾರೆ, ಕುಣಿದು ಕುಪ್ಪಳಿಸಿ ಒಂದು ಸ್ಟಾರ್ಗಿರಿಯನ್ನ ಅವ್ರಿಗೆ ಕೊಡ್ತಾರೆ. ಅಭಿಮಾನಿಗಳು ಖುಷಿ ಪಡೋಕೆ ಸಾಧ್ಯ ಆಗುತ್ತೆ. ಆಮೇಲೆ ಸಹಸ್ರಾರು ಚಿತ್ರಮಂದಿರಗಳ ಕೆಲಸಗಾರರು ಕೂಡ ಬದುಕೋದಕ್ಕೆ ಸಾಧ್ಯ ಆಗುತ್ತೆ. ದರ್ಶನ್ ಸರ್ ಒಬ್ಬರದೇ ನಾನು ಹೇಳ್ತಾ ಇಲ್ಲ, ಸುದೀಪ್ ಸರ್, ಯಶ್ ಅವರು, ಮತ್ತೆ ಶಿವಣ್ಣ ಅವರು ಎಲ್ಲರೂ ಕೂಡ ವರ್ಷಕ್ಕೆ ಅಟ್ಲೀಸ್ಟ್ ಒಂದು ಸಿನಿಮಾ ಮಾಡಬೇಕು ಅಂತ ಯಾರು ನಿರ್ಮಾಪಕರು ಯಾವುದೋ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ರು. ಹಾಗಾದಾಗ ಮಾತ್ರ ಕನ್ನಡ ಚಿತ್ರರಂಗ ಉಳಿಲಿಕ್ಕೆ ಅಥವಾ ನಿರ್ಮಾಪಕರು ಅಥವಾ ಈ ಥಿಯೇಟರ್ ಮಾಲೀಕರು, ಅಲ್ಲಿ ಕೆಲಸಗಾರರ ಜೀವನ ನಡೆಯೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನನ್ಗನ್ಸುತ್ತೆ. ಏನೇ ಆಗಲಿ, ಜೈ ಡಿ ಬಾಸ್, ದಯವಿಟ್ಟು ಹೊರಗಡೆ ಬನ್ನಿ, ಎಲ್ಲ ಕನ್ನಡ ಚಿತ್ರಗಳನ್ನ ಪ್ರೋತ್ಸಾಹಿಸಿ, ಎಲ್ಲ ನಟರನ್ನ ಪ್ರೋತ್ಸಾಹಿಸಿ. ಈ ಒಂದು ಫ್ಯಾನ್ಸ್ ವಾರ್ ಬಗ್ಗೆ, ಈ ಸ್ಟಾರ್ ವಾರ್ ಬಗ್ಗೆ ಮತ್ತೆ ನಾಳೆ ಒಂದು ವಿಡಿಯೋ ಮಾಡ್ತೀನಿ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.